ನಗರದ ಕುವೆಂಪು ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಲಯನ್ಸ್ ಕ್ಲಬ್ ಸದಸ್ಯರ ಸಭೆಯಲ್ಲಿ ಲಯನ್ಸ್ ಪಿಎಂಜೆಎಫ್ ವಿಜಯ್ ವಿಷ್ಣು ಮಾಯ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ, ಸಮಾಜದ ಒಳಿತಿಗಾಗಿ ಮಿಡಿಯುವವರೇ ಲಯನ್ಸ್ ನಿಜವಾದ ಸೇವೆ, ಸೇವೆ ಮನೋಭಾವವನ್ನು ಬೆಳೆಸಿಕೊಂಡ್ರೆ ಜೀವನ ಸಾರ್ಥಕ ಎಂದು ಹೇಳಿದರು. ಈ ವೇಳೆ ಇಂದಿನ ಸಾಲಿನ ಅಧ್ಯಕ್ಷ ಐಜಿ ರಮೇಶ್, ಕಾರ್ಯದರ್ಶಿ ರವಿಕುಮಾರ್ ಬಲ್ಲೇನಹಳ್ಳಿ, ಖಜಾಂಚಿ ಸಿಬಿ ನಾಗರಾಜ್ ಅವರನ್ನ ಗೌರವಿಸಲಾಯಿತು. ಎಚ್ ರಮೇಶ್ ಅವರ ನೂತನ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸಿದರು.
ಅತ್ಯುತ್ತಮವಾದ ಆರಂಭವನ್ನು ಕೊಟ್ಟಿದ್ದೀರಿ. ಯಾವುದೇ ಒಂದು ಸಾಧನೆಗಳನ್ನು ಮಾಡಿದಾಗ ಆ ಸಾಧನೆಗೆ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಅದು ಮನಸ್ಸಿನಲ್ಲಿ ನೆನಪಲ್ಲಿ ಇಟ್ಕೊಳ್ಳುವಂತ ಆಗ್ಬೇಕಂತೆ. It should be a milestone. Is only one opportunity what you got. ನೀವು ಈಗಲೇ ಅದನ್ನು ಶುರು ಮಾಡಿಬಿಟ್ಟಿದ್ದೀರಿ. ಐವತ್ತು ವರ್ಷಗಳಲ್ಲಿ ಐವತ್ತು ಜನಗಳನ್ನು ನಾನು ಪ್ರ- ಪ್ರಥಮವಾಗಿ ಸೇರಿಸ್ತೇನೆ ಅಂತ ಹೇಳುವಂಥದ್ದು. ಒಂದು ಸಂಸ್ಥೆಗೆ ಒಂದು ಜನರನ್ನು ಸೇರಿಸುವುದು ತುಂಬಾ ಕಷ್ಟ. ಲಯನ್ಸ್ನಲ್ಲಿ ನಾವು ಒಂದು ಜನ ಸೇರಿಸ್ಬೇಕಾದ್ರೆ ಹತ್ತು ಜನರನ್ನು ನಾವು, we need to reach at least ten people. ಹತ್ತು ಜನರನ್ನು ನಾವು ಸೇರಿಸಬೇಕಾಗ್ತದೆ, ಅವರು ಬ- ಬನ್ನಿ ಅಂತ ಹೇಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನೀವು ನಿರಂತರವಾಗಿ ಪ್ರಯತ್ನ ಮಾಡಿ ನಿಮ್ಮ ನಾಯಕತ್ವದ ಅಡಿಯಲ್ಲಿ ಐವತ್ತು ಜನರನ್ನು ಯಶಸ್ವಿಯಾಗಿ ಸೇರಿಸಿದ್ದುಂಟಲ್ಲ, ಇದು ದೊಡ್ಡ ಮಹತ್ ಸಾಧನೆ. ಇದು ಅತ್ಯಂತ ಇಂತಹ ಆರಂಭದ ನಿರೀಕ್ಷೆ ಯಾರಿಗೂ ಇರಲಿಲ್ಲ, ನಮಿಗೂ ಇರಲಿಲ್ಲ. ಅಂತಹ ನಿರೀಕ್ಷೆಗಳನ್ನು ನೀವು ಕೊಟ್ಟಿದ್ದೀರಿ. ಹಾಗಾಗಿ ಆ ನಿರೀಕ್ಷೆ ಮಹದೆತ್ತರವಾಗಿ ಬೆಳೆದಿದೆ. ಈಗ ನಿಮ್ಮ ಐವತ್ತು ವರ್ಷಗಳಲ್ಲಿ ನೀವು ಏನೆಲ್ಲ ಆಗ್ತದೆ ಅಂತ ಹೇಳೋ ನಿರೀಕ್ಷೆ ನಾವು ಮಾಡಿದ್ದೇವೆ. ಸಾಧನೆ ಮಾಡಿದಾಗ ಮಾತ್ರ ನಿರೀಕ್ಷೆ ಬರ್ಲಿಕ್ಕೆ ಸಾಧ್ಯ.
ಕಾರ್ಯಕ್ರಮದಲ್ಲಿ ಹಾಸನ ಲಯನ್ಸ್ ಅಧ್ಯಕ್ಷ ಎಚ್ ರಮೇಶ್, ಕಾರ್ಯದರ್ಶಿ ಶ್ರೀ ಸ ಶಿವಸ್ವಾಮಿ, ಖಜಾಂಚಿ ಎಚ್ ಚನ್ನೇಗೌಡ, ವಲಯಾಧ್ಯಕ್ಷ ಎಚ್ ಕೆ ನಾಗೇಶ್, ಪ್ರಾಂತೀಯ ಅಧ್ಯಕ್ಷ ಕೇಶವಮೂರ್ತಿ, ನಿಕಟ ಪೂರ್ವ ಅಧ್ಯಕ್ಷ ಐಜಿ ರಮೇಶ್, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಎಚ್ ಆರ್ ಚಂದ್ರೇಗೌಡ, ಮಾಜಿ ರಾಜ್ಯಪಾಲರು B V Hegde, H S Manjunath, K R Mallesh Gowda ಹಾಗೂ ಲಿಯೋ ಕ್ಲಬ್ ಸದಸ್ಯರು ಉಪಸ್ಥಿತರಿದ್ದರು.